ರಾಘವ ಮಧುಸೂದನನವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವ ದಿವ್ಯಾರಣ್ಯ ನನ್ನ ಷಡಕ್ಷರಿ ಪೊನ್ನ ಹಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ.
ಕನ್ನಡಾಂಬೆಗೆ ಇದೀಗ ಜಯದ ಗೀತೆಯನ್ನು ಹಾಡಿದ್ದಾರೆ. ಈಗ
ವೇದಿಕೆ ಮುಂಭಾಗದಲ್ಲಿ ಕೂತ್ಕೋಬೇಕು. ಈಗ ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕು ಅಂತಂದ್ರೆ ನೀವೆಲ್ಲ ದಯವಿಟ್ಟು ಈ ವೇದಿಕೆ ಬಲಭಾಗದಿಂದವರೆಲ್ಲ, ಲಕ್ಷ್ಮಣನ, ನೀವೆಲ್ಲ ಕೂತ್ಕೊಳ್ಳಿ ಹೋಗಿ, ದಯವಿಟ್ಟು.
ಕರ್ನಾಟಕ ಮಟ್ಟದಲ್ಲಿ ಸಾಧ್ಯ ಆಗಲಿಕ್ಕಿಲ್ಲ, ಕನಿಷ್ಠ ನಾವು ಉತ್ತರ ಕರ್ನಾಟಕ ಮಟ್ಟದಲ್ಲಿ ನಾವು ಪ್ರಯತ್ನ ಮಾಡಿ ಸಂಘಟನೆ ಮಾಡಬೇಕಂತ ಯೋಚನೆ ಮಾಡಿ ಬಿಜಾಪುರದಿಂದ ನಾವು ಒಂದು ನಾಲ್ಕೈದು ಟೀಮ್ ಮಾಡಿಕೊಂಡು ಇಡೀ ಉತ್ತರ ಕರ್ನಾಟಕ 12 ಜಿಲ್ಲೆ, ಅವಾಗ 12 ಜಿಲ್ಲೆ ಇತ್ತು, ಈಗ 14 14 ಜಿಲ್ಲೆ ಇರ್ಬೋದು. ಆವಾಗ ನಾವು ಇಡೀ 12 ಜಿಲ್ಲೆ ಪ್ರವಾಸ ಮಾಡಿ ಬಿಜಾಪುರ ನಗರದಲ್ಲಿ ಅವರಿಗೆ ಒಂದು ದೊಡ್ಡ ಸಮಾವೇಶ. ಅದು 3 ವರ್ಷ ನಾನೇ ಅಧ್ಯಕ್ಷಿದ್ದೆ. ಆನಂತರ ಪ್ರತಿ 3 ವರ್ಷಕ್ಕೊಮ್ಮೆ ಆ ಸಂಘಟನೆ ಅಧ್ಯಕ್ಷ ಬದಲಾವಣೆ ಮಾಡಬೇಕು, ಬೇರೆ ಬೇರೆ ಜಿಲ್ಲೆಗೆ ಅವಕಾಶ ಕೊಡಬೇಕಂತ ನಾವು ಒಂದು ಯೋಚನೆ ಮಾಡಿ ಹಾಗೆ ಬಿಜಾಪುರ ಸಹಿತ 10 ಜೋಡಿ ಸಾಮೂಹಿಕ ವಿವಾಹ ಹಿಂದೂ ಮುಸ್ಲಿಂ ಒಂದೇ ವೇದಿಕೆ ಮೇಲೆ ನಾವು ಮಾಡಿಕೊಡ್ತಿದ್ದೇವೆ. ಈ ರೀತಿ ನಾವು ಒಂದು ಸಮಾಜ ಸೇವೆ ಮಾಡ್ತಾ ನಾವು ಒಂದು ಒಳ್ಳೆ ಒಂದು ಕೂಡಿ ಬಾಳುವಂಥ ಒಂದು ಯೋಚನೆ ಮಾಡಿ ಈ ಸಂಘವನ್ನು ಪ್ರಾರಂಭ ಮಾಡಿದ್ವಿ. ಅದಕ್ಕೆಲ್ಲ ಇಡೀ ನಮ್ಮ ಜಿಲ್ಲೆಯಲ್ಲೆಲ್ಲ ನೀವು ಸಹಕಾರ ಕೊಟ್ಟಿದ್ದೀರಿ. ಬರುವಂಥ 17 ಹತ್ತಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು.
ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಮೂಲಕ ಹೇಳಿಕೆ ಮಾಡಿ, ಇವತ್ತು ಈ ಕಾರ್ಯಕ್ರಮದಲ್ಲಿ ನನಗೆ ಕರೆಸಿ ಉದ್ಘಾಟಕರನ್ನಾಗಿ ಮಾಡಿ.
ಮಾಡುವುದರ ಮೂಲಕ ಈ ಮಂಟಪದ ಮಾಲೀಕರಿಗೆ ಒಂದು ಮನೋಧೈರ್ಯ ತುಂಬುವಂತ ಕೆಲಸವನ್ನು ತಾವೆಲ್ಲ ಮಾಡ್ತಾ ಇದ್ದೀರಿ. ಅವರಿಗೂ ಅನೇಕ ಸಮಸ್ಯೆಗಳು ಇರಬಹುದು. ಆ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವಂತ ರೀತಿಯಲ್ಲಿ ಈ ಮನೋಧೈರ್ಯ ತುಂಬುವ ಧೈರ್ಯವನ್ನು ಈ ಬುದ್ಧನ ಆಶೀರ್ವಾದ ನಮಗೆ ಯಾವತ್ತೂ ಇದೆ.
ಆ ಒಂದು ಸ್ಟಾಲ್ ಹಾಕೋದ್ರಿಂದ ಎಕ್ಸಿಬಿಷನ್ ಆಗ್ತದೆ. ಆ ಎಕ್ಸಿಬಿಷನ್ ಅನ್ನು ಸಾರ್ವಜನಿಕರು ಸಹಿತ ನೋಡಬೇಕು. ಅದರಲ್ಲಿ ಸಾರ್ವಜನಿಕರಿಗೆ ಮನೆಗಳ ಅಲಂಕಾರಕ್ಕಾಗಿ ಸಹಿತ ಕೆಲವು ವಸ್ತುಗಳು ಇಟ್ಟಿರ್ತೇವೆ, ಅವನ್ನು ಖರೀದಿಸಬೇಕು ಅಂತಕ್ಕಂಥದ್ದಿದೆ. ಇದ್ರ ಜೊತೆಗೆ ನಮ್ಮ ಈ ಒಂದು ಸಂಘಕ್ಕೆ ಇನ್ನೊಂದು ವಿನಂತಿ ಏನ್ ಮಾಡ್ಕೋತಿದ್ದೇನಪ್ಪ ಅಂತಂದ್ರೆ, ಒಂದು ದಿವಸದ ಕಾರ್ಯಾಗಾರ ಸಹಿತ ನೀವು ಇಲ್ಲಿ ಏರ್ಪಾಡು ಮಾಡಬೇಕು. ಕಾರ್ಯಾಗಾರ ಯಾವ ಥರದಪ್ಪ ಅಂತಂದ್ರೆ ಈ
ಆಲಮೇಲ್ ತಾಲೂಕು ಮಂಟಪ ಲೈಟ್ ಮೈಕ್ ಮತ್ತು ಫ್ಲವರ್ ಡೆಕೋರೇಷನ್ ಸಪ್ಲೈಯರ್ಸ್ ಮಾಲೀಕರ ಸಂಘ ಹಾಗೂ ವಿಜಯಪುರ ಜಿಲ್ಲಾ ಸಮ್ಮೇಳನ ಯಳಮೇಲಿ ಉತ್ಸವ ಆಲಮೇಲ್ 2024-25 ಸಾಲಿನ ಬಿಜಾಪುರ ಜಿಲ್ಲಾ ಎಲ್ಲ ತಾಲೂಕಾ ಮಂಟಪ ಲೈಟ್ ಮೈಕ್ ಫ್ಲವರ್ಸ್ ಡೆಕೋರೇಷನ್ ಸಂಘದ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ B2 news Kannada, ಇದು ಭರವಸೆ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. B2 news Kannada, ಇದು ಭರವಸೆ ಧ್ವನಿ.